ಎನ್ನ ಆತ್ಮಸ್ವರೂಪಿಗಳಿಗೆ ನನ್ನ ನಮನಗಳು. ಕಾಳಿದಾಸರ ಮಹಾವಾಕ್ಯವಿದು, ಶರೀರ ಆದ್ಯಂ ಖಲು ಧರ್ಮ ಸಾಧನಂ ಎಂದರು. ನಮಗೆ ಬಂದ ಈ ಶರೀರ ನಮ್ಮನ್ನು ಹಾಗೂ ಇತರರಿಗೂ ಸುಖವನ್ನು ನೀಡುವುದು. ಅಂದರೆ ನಮಗೆ ಕಾಯಕದಿಂದ ಯಾವುದೇ ನಾವು ಕೆಲಸವನ್ನು ಮಾಡಲಿ ಹಾಗೂ ಮಾತಿನಿ ಮಾತಿನಿಂದ ಸಮಾಧಾನಪಡಿಸುವುದು ಹಾಗೂ ಸಹಕಾರವನ್ನು ನೀಡುವುದು ಮತ್ತು ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ತಂದೆ ತಾಯಿ, ಬಂಧು ಬಳಗ, ಸಮಾಜ ಇವರೆಲ್ಲರಿಗೂ ಸಹಕಾರವನ್ನು, ಪ್ರೀತಿಯನ್ನು ತೋರುವುದೇ ಈ ಶರೀರದ ಗುಣಧರ್ಮ. ಈ ಶರೀರ ಕೂಡ ಅತ್ಯದ್ಭುತವಾಗಿ ಏನೆಲ್ಲವನ್ನು ಸಾಧಿಸುವುದು ಉಂಟು. ಆದರೆ ನಾವೆಲ್ಲ ಯಾಕಾರ ಹುಟ್ಟಿದೆನೋ ಎನ್ನುವೆವು. ಆದರೆ ಈ ಶರೀರಕ್ಕೆ ಏಕೆ ನಾವು ಬೈಯುತ್ತೇವೋ ಅದು ಗೊತ್ತಿಲ್ಲ. ಈ ಶರೀರ ಕೂಡ ನೀನು ಮನಸ್ಸು ಮಾಡಿದರೆ ಹುಟ್ಟಿಲ್ಲದಂತೆ ಕೂಡ ಅದು ನಿನ್ನನ್ನು ಅತಿ ಎತ್ತರಕ್ಕೆ ಒಯ್ಯುವುದು ಕೂಡ. ಈ ಶರೀರದ ಧರ್ಮ ಅರಿತವರಿಗೆ ಇದರ ಮರ್ಮ ತಿಳಿಯುವುದು. ಈ ಶರೀರದಿಂದಲೇ ನಾವೆಲ್ಲ ಈ ಜಗತ್ತನ್ನು ನೋಡುವುದು ಹಾಗೂ ಪಾಲಿಸುವುದು. ಈ ಈ ಶರೀರದೊಳಗಿರುವ ಚೇತನಕ್ಕೆ ನಾವು ಗೌರವಿಸಲೇಬೇಕು ಹಾಗೂ ತಲೆ ಬಾಗಲೇಬೇಕು. ಯಾಕಾರ ಕೆರಳೋಣ? ಯಾಕೆ ಸಿಟ್ಟು? ನಮ್ಮದೇ ಅಲ್ವಾ ಈ ಶರೀರ? ಏನಾದರೊಂದು ಸಾಧಿಸುವುಗೋಸ್ಕರ ಈ ಶರೀರ ನಮಗಾಗಿ ಬಂದಿದೆ ಅಂದ ಮೇಲೆ ಯಾಕಾರ ನಾವು ಇದರ ಮೇಲೆ ಸಿಟ್ಟನ್ನು ಮಾಡಬೇಕು? ತಂದೆ ತಾಯಿ ಹುಟ್ಟಿಸಿದರೆಂದು ಭೇದ ಮಾಡುತ್ತೇವೆ. ಯಾಕಾರ ಹುಟ್ಟಿಸಿದಿ ಅಂತಂದು ತಂದೆ ತಾಯಿ ಎದುರಿಗೆ ನಾವು ಬೈದಾಡುತ್ತೇವೆ. ಯಾಕೆ ಈ ವಿರಸ? ಅಮ್ಮ ನಮಗೆ ನನ್ನ ಬಂಗಾರ ಎನ್ನುತ್ತಿದ್ದಳು. ಬಂಗಾರದ ಬೊಮ್ಮೆ ನನ್ನ ಹಾಡು ಕೇಳಮ್ಮ ಎಂದು ಹಾಡಿ ಬೆನ್ನಿಗೆ ತಟ್ಟಿ ನಮಗೆ ಆನಂದದ ನಿದ್ರೆಯಿಂದ ಮಲಗಿಸುತ್ತಿದ್ದಳು. ಅದು ನೆನಪಿಲ್ಲವೇ?
ಹೀಗೆ ಬಂಗಾರ ಕರಸಿ ಕರಗಿಸಿದ ಮೇಲೆ ಯಾವುದು ಬೇಕು ಆ ಆಭರಣವನ್ನು ನಾವು ಮಾಡಿಸಬಹುದು. ಹೀಗೆ ಈ ಶರೀರದ ಧರ್ಮ ಬಂಗಾರ ವಜ್ರಕ್ಕಿಂತ ಮಿಗಿಲು. ಅಂದರೆ ಯಾವ ರೀತಿ ನಿನಗೆ ಈ ಶರೀರ ಲಾಭವನ್ನು ನೀಡುವುದು ಅಂದರೆ ಐದಾರು ಗಂಟೆಗಳ ತನಕ ಕೂಡಲೂಬಹುದು, ಐದಾರು ಗಂಟೆಗಳ ತನಕ ನಿಂತು ಕೆಲಸ ಕಾರ್ಯಗಳನ್ನು ನೀಗಿಸಬಹುದು ತನ್ನ ಶರೀರದ ಸಾಧನೆಯಿಂದ. ಕೈಗಳಿಂದ ಹೊಟ್ಟೆ ತುಂಬಿಸುವುದು, ಕಣ್ಣಿನ ನೋಟದಿಂದ ನಿಸರ್ಗವನ್ನು ಕಣ್ತುಂಬ ಸವೆಯುವುದು, ಕಾಲುಗಳು ಜಗವನ್ನೇ ಸುತ್ತಿಸುವುದು, ಆಕಾಶದೆತ್ತರಕ್ಕೆ ನಿನ್ನನ್ನು ಕರೆದೊಯ್ಯುವುದು. ನಮಗೆ ಕಷ್ಟ ಬಂದರೆ ನಮ್ಮನ್ನು ನಾವು ಹೊಡೆದುಕೊಂಡು ಹಿಂಸಿಸುವೆವು. ಈ ಶರೀರ ಏನು ಮಾಡಿದೆ ಅಂತ ನೀ ಇಷ್ಟೆಲ್ಲ ಮಾಡುವೆ? ಎಂದಿಗೂ ಉಪವಾಸವಿರಿಸಬೇಡ ಈ ಶರೀರಕ್ಕೆ. ಕುದುರೆಗೆ ಉಪವಾಸವಿರಿಸಿದರೆ ಅದು ಏನಾದರೂ ಓಡಾಡಬಹುದೇ? ಹೀಗೆ ನಿನ್ನನ್ನು ನೀನು ಎಂದಿಗೂ ತೆಗಳದಿರು. ನಿನಗಾಗಿ, ನಿನ್ನ ಸಂತೋಷಕ್ಕಾಗಿ ಏನೆಲ್ಲ ಪ್ರಯತ್ನಿಸುವುದು ಈ ನಿನ್ನ ಶರೀರ, ಇದು ನೀನು ಜ್ಞಾಪಕದಲ್ಲಿ ಇಟ್ಟುಕೋ. ಈ ಜನ್ಮ ಸಾರ್ಥಕಪಡಿಸಲುಗೋಸ್ಕರ ನಿನಗಾಗಿ ಈ ಶರೀರ ಬಂದಿದೆ. ಹೀಗೆ ಈ ಶರೀರದಿಂದಲೇ ಸುಖ ದೊರೆಯುವುದು. ಶರೀರವಿಲ್ಲದಿದ್ದರೆ ನೀ ಎಲ್ಲಿ, ಸುಖವೆಲ್ಲಿ? ಈ ಶರೀರ ಐತಿ ಅಂದ ಮೇಲೆ ಎಲ್ಲ ಸುಖವನ್ನು ನಾವು ಬಯಸುವೆವು, ಮಾವು ನಾವು ಪಡೆಯುವೆವು. ಅರಿವು ಮೂಡಿಸುವುದು, ನಾನಾರು ಎಂಬುದನ್ನು ತಿಳಿಸುವುದು ಈ ಶರೀರದಿಂದಲೇ ನಮ್ಮೆಲ್ಲ ಇಂದ್ರಿಯಗಳು ಕೂಡ ಸುಖಗೊಳ್ಳುವವು. ಹಾಗೂ ಸದಾ ನಿನ್ನನ್ನು ನೀನು ಪ್ರೀತಿಸು. ಮೊದಲು ನಿನ್ನ ಶರೀರದ ಮೇಲೆ ನಿನಗೆ ಪ್ರೀತಿ ಇರಲಿ, ಗೌರವವಿರಲಿ, ಸನ್ಮಾನಿಸು, ನಿನ್ನನ್ನು ನೀನು ಸನ್ಮಾನಿಸು. ತದನಂತರ ಸಮಾಜದವರು, ಊರಿನವರು ನಿನಗೆ ಸನ್ಮಾನಿಸುವರು. ಅಂದರೆ ನೀನು ಆರು ಎಂಬುದು ನಿನಗೆ ಆಗ ನಿನ್ನ ಶರೀರದಿಂದಲೇ ತಿಳಿಯುವುದು. ನಿನ್ನನ್ನು ಈ ಶರೀರ ತಪಸ್ವಿಯಾಗಿ ಮಾರ್ಪಾಡುಗೊಳಿಸುವುದು, ನೀನಾರೆಂದು ತಿಳಿಸುವುದೇ ಈ ನಿನ್ನ ಶರೀರ. ಹಾಗೂ ಯಾವುದೇ ರೋಗ ಬಂದರೂ ಈ ಶರೀರವು ತನ್ನಿಂದ ತಾನೇ ಸರಿಪಡಿಸುವುದು. ಆದ್ದರಿಂದ ಎಂದಿಗೂ ನೀನು ಈ ಶರೀರಕ್ಕೆ ವ್ಯಥೆ ಪಡಬೇಡ ಬಂದಿತೆಂದು, ಹಾಗೂ ಹಿಂಸಿಸಬೇಡ, ಹೊಡೆದುಕೊಳ್ಳಬೇಡ. ಆದ್ದರಿಂದ ಕಾಳಿದಾಸರ ಮಾತು ಶರೀರಾದ್ಯಂ ಖಲು ಧರ್ಮ ಸಾಧನಮಂದರು. ನಾನೇನಾದರೂ ಇಲ್ಲಿ ಈ ಭವದಲ್ಲಿ ಸಾಧಿಸಬೇಕಾದರೆ ಈ ಶರೀರ ಬೇಕೇ ಬೇಕು. ಎಲ್ಲರೂ ನಿಮ್ಮ ನಿಮ್ಮ ತನುವನ್ನು ಸಂತೈಸಿಕೊಳ್ಳಿ. ಧನ್ಯವಾದಗಳು.